ನಮಸ್ತೆ ಎಲ್ರಿಗೂ, ಸವಿ ಕಿಚನ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಗೋಧಿ ಹಿಟ್ಟಾಗಲಿ ಅಥವಾ ಮೈದಾ ಹಿಟ್ಟಾಗಲಿ ಬಳಸದೆ ಈ ರೀತಿಯಲ್ಲಿ ಉಬ್ಬಿ ಬರ್ತಕ್ಕಂಥ ಒಂದು ಪೂರಿನ ಯಾವ ರೀತಿ ಮಾಡೋದು ಅಂತ ನೋಡೋಣ. ತುಂಬಾ ಸಿಂಪಲ್ ಆಗಿರ್ತಕ್ಕಂಥ ಒಂದು ರೆಸಿಪಿ, ತುಂಬಾ ಪರ್ಫೆಕ್ಟ್ ಆಗಿರ್ತಕ್ಕಂಥ ಒಂದು ಪೂರಿನ ನಾವು ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಮಿಕ್ಸಿ ಜಾರಿಗೆ ಒಂದು ಅರ್ಧ ಕಪ್ಪಕ್ಕಿಂತ ಕಡಿಮೆ, ಅಂದರೆ ಕಾಲು ಕಪ್ ಆಗುವಷ್ಟು ನಾರ್ಮಲ್ ಅವಲಕ್ಕಿ ತೊಗೊಂಡಿದ್ದೀನಿ. ನಿಮ್ಮ ಕಡೆ ಯಾವ ಅವಲಕ್ಕಿ ಇದೆ ಅದನ್ನೇ ಬಳಸ್ಕೊಳ್ಬೋದು. ಒಂದು ಕಾಲು ಕಪ್ಪು ಅವಲಕ್ಕಿನ ನಾನು ಮಿಕ್ಸರ್ ಜಾರಿಗೆ ಸೇರಿಸ್ಕೊಂಡಿದ್ದೀನಿ. ಇವಾಗ ಅದೇ ಕಪ್ಪಿಂದ 1 ಕಪ್ ಆಗುವಷ್ಟು ಸೂಜಿ ರವೆ ಅಥವಾ ಬಾಂಬೆ ರವೆ ಅಥವಾ ಚಿರೋಟಿ ರವೆ, ಮೂರಲ್ಲಿ ಯಾವುದಾದ್ರೂ ಒಂದನ್ನು ನೀವು 1 ಕಪ್ ಆಗುವಷ್ಟು ತೊಗೊಳ್ಬೇಕು. ಅಂದರೆ 1 ಕಪ್ಪು ಚಿರೋಟಿ ರವೆ ಅಥವಾ ಸೂಜಿ ರವೆಗೆ ಒಂದು ಕಾಲು ಕಪ್ ಆಗುವಷ್ಟು ಅವಲಕ್ಕಿ ತೊಗೊಂಡ್ರೆ ಸಾಕು. ಇವಾಗ ಇದನ್ನು ನೈಸಾಗಿ ನಾವು ರುಬ್ಕೊಳ್ಬೇಕಾಗತ್ತೆ. ಯಾವ ರೀತಿ ಅಂತಂದರೆ ಅವಲಕ್ಕಿ ಒಂದು ಸ್ವಲ್ಪನೂ ತರಿ ತರಿ ಆಗಿರಬಾರ್ದು, ಹಾಗೆ ಹಾಕಿರ್ತಕ್ಕಂಥ ರವೆ ಕೂಡ ಪೌಡ್ರ್ ರೀತಿಯಲ್ಲೇ ಆಗಬೇಕು. ಆ ರೀತಿಯಲ್ಲಿ ರುಬ್ಕೊಳ್ಬೇಕು. ನೋಡಿ, ಈ ರೀತಿಯಲ್ಲಿ ಒಂದು ಸ್ವಲ್ಪ ಹುಡಿ ರೀತಿ ಒಳಗೆ ನಾವು ರುಬ್ಕೊಂಡ್ರೆ ಸಾಕು. ಅಕಸ್ಮಾತಾಗಿ ಹಾಕಿರ್ತಕ್ಕಂಥ ರವೆ ಸಣ್ಣ ಆಗ್ತಾ ಇದ್ದರೆ ಪರವಾಗಿಲ್ಲ, ನಡೆಯುತ್ತೆ. ಬಟ್ ಅವಲಕ್ಕಿ ಮಾತ್ರ ಕಂಪ್ಲೀಟಾಗಿ ಸಣ್ಣಾಗಿರಬೇಕು. ಇವಾಗಿದು ರೆಡಿಯಾಗಿದೆ. ಇದನ್ನು ನಾನು ಒಂದು ಮಿಕ್ಸರ್ ಬೌಲಿಗೆ ಹಾಕ್ಕೊಳ್ತಿದ್ದೀನಿ. ನೋಡಿ, ನಾನಿಲ್ಲಿ ಗ್ರೈಂಡ್ ಮಾಡ್ಕೊಂಡಿರ್ತಕ್ಕಂಥ ಅವಲಕ್ಕಿ ಹಾಗೆ ರವೆ ಒಂದು ಸ್ವಲ್ಪನೂ ತರಿಯಿಲ್ಲ, ಅಂದರೆ ಅವಲಕ್ಕಿ ಒಂದು ಸ್ವಲ್ಪನೂ ತರಿ ತರಿ ಇಲ್ಲದೇ ಇರೋ ರೀತಿಯಲ್ಲಿ ಸಣ್ಣಾಗಿರಬೇಕು. ಈ ರೀತಿ ಎಲ್ಲೂ ಕೂಡ ನಮಗೆ ಅವಲಕ್ಕಿ ಆ ಒಂದು ರವೆಯಲ್ಲಿ ಸಿಗಬಾರ್ದು. ರವೆ ಸಣ್ಣ ಆಗದೇ ಇದ್ದರೆ ಪರವಾಗಿಲ್ಲ, ಅದಕ್ಕೂ ಕೂಡ ಒಂದು ಟಿಪ್ಸ್ ಇದೆ. ನೋಡಿ, ಈ ರೀತಿ ರುಬ್ಕೊಂಡಾದಮೇಲೆ ಇದಕ್ಕೆ ಒಂದು ಸ್ವಲ್ಪ ಒಂದು ಕಾಲು ಸ್ಪೂನ್ ಆಗುವಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಹಾಗೆ ಕಲರ್ಗೋಸ್ಕರ ಒಂದು ಕಾಲು ಸ್ಪೂನ್ ಆಗುವಷ್ಟು ನಾನಿಲ್ಲಿ ಸಕ್ಕರೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸಕ್ಕರೆನ ರುಬ್ಬುವಾಗ ಕೂಡ ಹಾಕ್ಕೊಳ್ಬೋದು, ಅಥವಾ ಸಕ್ಕರೆ ಪೌಡ್ರ್ ಇದ್ದರೂ ಕೂಡ ನೀವು ಹಾಕ್ಕೊಳ್ಬೋದು. ಒಂದ್ಸರಿ ಈ ರೀತಿ ಕಲಿಸ್ಕೊಳ್ಳೋಣ. ಇಲ್ಲಿ ಯಾವುದೇ ರೀತಿಯ ಎಣ್ಣೆ ಹಾಕ್ತಿಲ್ಲ, ನೀವು ಬೇಕು ಅಂದರೆ ಹಾಕ್ಕೊಳ್ಬೋದು. ನಾವಿಲ್ಲಿ ರವೆ ಬಳಸಿರೋದ್ರಿಂದ ಎಷ್ಟೇ ಸಣ್ಣ ಮಾಡಿಕೊಂಡ್ರೂ ಒಂದು ಸ್ವಲ್ಪ ರವೆ ರವೆ ಆಗಿರುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿ ಬಿಸಿನೀರನ್ನು, ಅಂದರೆ ಕಾಯಿಸಿರೋ ನೀರನ್ನ ನಾನು ಸೇರಿಸ್ಕೊಳ್ತಿದ್ದೀನಿ. ಕಾಯಿಸೋ ನೀರನ್ನು ಅಥವಾ ಬಿಸಿನೀರನ್ನ ಸೇರಿಸ್ಕೊಳ್ಳೋದ್ರಿಂದ ರವೆ ಬೇಗ ನೆನ್ಕೊಳ್ಳುತ್ತೆ ಅನ್ನೋದಕ್ಕೋಸ್ಕರ ನಾನು ಸೇರಿಸ್ಕೊಂಡಿದ್ದೀನಿ. ನೀವು ತಣ್ಣೀರು ಕೂಡ ಹಾಕಿ ಹಿಟ್ಟನ್ನ ಕಲಸಿಟ್ಕೊಳ್ಬೋದು. ಬಟ್ ತಣ್ಣೀರು ಹಾಕೋದ್ರಿಂದ ರವೆ ಬೇಗ ನೆನ್ಕೊಳ್ಳಲ್ಲ, ಹಾಗಾಗಿ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಈ ರೀತಿ ಬಿಸಿ ನೀರನ್ನ ಹಾಕ್ಕೊಂಡು ಕಲಸ್ಕೊಂಡಾಗ ಒಂದು 10ರಿಂದ 15 ನಿಮಿಷ ಅಥವಾ 20 ನಿಮಿಷ ರವೆ ನೆನೆಸಿದರೆ ಸಾಕು. ಇವಾಗ ನೋಡಿ, ಒಂದು ಸ್ವಲ್ಪ ನಾನು ಕೈಯಿಂದ ಕಲಸಿದ್ರೆ ಬಿಸಿ ಇದೆ ಅಂತಂದು ಸ್ಪೂನ್ ಹೆಲ್ಪಿಂದ ನಾನಿಲ್ಲಿ ಹಿಟ್ಟನ್ನ ಕಲಿಸ್ಕೊಂಡಿದ್ದೆ. ಇನ್ನೊಂದ್ಸರಿ ನೀರು ಹಾಕ್ಕೊಂಡು ನೋಡ್ಕೊಂಡು ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ತೀರಾ ಬಿಸಿ ಇರೋದು ಬೇಡ, ಕೈಗೆ ನಮಗೆ ಎಷ್ಟು ಮುಟ್ಲಿಕ್ಕೆ ಸಾಧ್ಯ ಅಷ್ಟು ಬಿಸಿ ಇದ್ದರೆ ನೀರು ಸಾಕು. ಈ ರೀತಿ ಹಿಟ್ಟನ್ನ ನಾವು ಕರೆಕ್ಟಾಗಿ ಕಲಿಸ್ಕೊಳ್ಬೇಕು. ಒಟ್ಟಲ್ಲಿ ಪೂರಿ ಹಿಟ್ಟಿನ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಕಲಿಸ್ಕೊಂಡ್ರೆ ಸಾಕು. ನೋಡಿ, ಈ ರೀತಿ ಪೂರಿ ಹಿಟ್ಟಿನ ಹದದೊಳಗೆ ಕಲಿಸ್ಕೊಳ್ಳೋಣ. ಆದರೆ ಇಲ್ಲಿ ರವೆ ರವೆ ಹಾಗೆ ಇರುತ್ತೆ. ಒಂದು 10ರಿಂದ 15 ನಿಮಿಷ ನಾವು ನೆನೆಸೋಕ್ಕಿಡೋಣ. ನಿಮಗೆ ಟೈಮ್ ಇಲ್ಲ ಅಂತಂದಾಗ ರುಬ್ಕೊಳ್ಳುವಾಗ ಸಣ್ಣಾಗಿ ರುಬ್ಕೊಳ್ಳಿ, ಅಂದರೆ ರವೆ ಕಂಪ್ಲೀಟಾಗಿ ಸಣ್ಣ ಆಗೋವರೆಗೂ ರುಬ್ಕೊಳ್ಳಿ. ಟೈಮ್ ಇತ್ತು ಅಂತಂದರೆ ಈ ರೀತಿ 10ರಿಂದ 15 ನಿಮಿಷ ನೆನೆಸೋಕ್ಕಿಡೋಣ. ಇವಾಗ ನೋಡಿ, ಒಂದು 15 ನಿಮಿಷ ಆಗಿತ್ತು, ತೆಗೆದು ತೋರಿಸ್ತಿದ್ದೀನಿ.
ಗಟ್ಟಿ ಅನ್ನಿಸ್ತಿದೆ. ಹಿಟ್ಟನ್ನ ಒಂದು ಸ್ವಲ್ಪ ನೀವು ಕಲಿಸ್ಕೊಳ್ಬೇಕಾದ್ರೆ ಒಂದು ಸ್ವಲ್ಪ ತಿಳಿಯಾಗಿಯೇ ಕಲಿಸ್ಕೊಳ್ಳಿ, ಯಾಕಂದರೆ ರವೆ ಹಾಕಿರೋದ್ರಿಂದ ನೆಂದ್ಕೊಳ್ಳುತ್ತೆ, ಈ ನೀರನ್ನ ಹೀರ್ಕೊಂಡ್ಬಿಡುತ್ತೆ. ಹಾಗಾಗಿ ಇವಾಗ ಈ ಹಿಟ್ಟನ್ನ ನಾವು ಸರಿಯಾಗಿ ನಾದ್ಕೊಳ್ಬೇಕು. ಇವಾಗ ನಾವು ನಾದ್ಕೊಳ್ಳೋ ರೀತಿಯಲ್ಲೇ ನಮಗೆ ಪೂರಿ ಕರೆಕ್ಟಾಗಿ ಬರುತ್ತೆ, ಪರ್ಫೆಕ್ಟಾಗಿ. ನೋಡಿ, ಈ ರೀತಿ ಎರಡು ಕೈಯಿಂದ ಕರೆಕ್ಟಾಗಿ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಹಿಟ್ಟನ್ನ ಮಿದ್ಕೊಳ್ಳಿ. ಸ್ವಲ್ಪ ಗಟ್ಟಿಯಾಗಿದೆ ಹಿಟ್ಟು, ಹಾಗಾಗಿ ನಾದ್ಕೊಳ್ಳುವಾಗ ಒಂದು ಸ್ವಲ್ಪ ತಿಳಿಯಾಗಿನೇ ಅಥವಾ ನಿಮಗೆ ಕನ್ಸಿಸ್ಟೆನ್ಸಿ ಚಪಾತಿ ಹಿಟ್ಟಿನಕ್ಕಿಂತ ಒಂದು ಸ್ವಲ್ಪ ಸ್ಮೂತಾಗಿ ನಾದ್ಕೊಂಡು ಇಟ್ಕೊಂಡಿರಿ. ಇವಾಗ ನೋಡಿ, ಹಿಟ್ಟನ್ನು ನಾನು ಕರೆಕ್ಟಾಗಿ ನಾದ್ಕೊಂಡಿದ್ದಾಗಿದೆ. ಈ ರೀತಿ ಚಪಾತಿ ಅಥವಾ ಪೂರಿ ಹಿಟ್ಟಿನ ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಹಿಟ್ಟನ್ನ ಕಟ್ ಮಾಡ್ತಾ ಹೋಗಿ. ನಾನು ಕೂಡ ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಪ್ರತಿಯೊಂದನ್ನು ಕೂಡ ನಿಮಗೆ ಯಾವ ಸೈಜಲ್ಲಿ ಪೂರಿ ಬೇಕೋ ಆ ಸೈಜಲ್ಲಿ ಹಿಟ್ಟನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈ ರೀತಿ ಒಂದ್ಸರಿ ಪ್ರೆಸ್ ಮಾಡಿ ಇಟ್ಕೊಂಡ್ಬಿಟ್ರೆ ಬೇಗ ಆಗುತ್ತೆ ಅನ್ನೋದಕ್ಕೋಸ್ಕರ ಎಲ್ಲನೂ ಈ ರೀತಿ ಮಾಡಿಟ್ಕೊಂಡಿದ್ದೆ. ನೋಡಿ, ಈ ಒಂದು ಸೈಜಲ್ಲಿ ನಾನು ಪೂರಿನ ಮಾಡ್ಕೊಳ್ಬೇಕು ಅಂತ ಹಿಟ್ಟನ್ನ ರೆಡಿ ಮಾಡಿ ಉಳ್ಳೆ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದು ರೆಡಿಯಾಗಿದೆ, ಇದನ್ನು ಲಟ್ಟಿಸ್ಕೊಂಡು ಬಿಡೋಣ. ಇಲ್ಲಿ ಇನ್ನೊಂದು ಟ್ರಿಕ್ಸು, ನಾವು ಯಾವುದೇ ಒಂದು ಪೂರಿ ಮಾಡ್ತಾ ಇರಲಿ, ಹಿಟ್ಟಿಗೆ ಅಥವಾ ಪೂರಿ ಹಿಟ್ಟಿಗೆ ಹಿಟ್ಟನ್ನು ಹಚ್ಚೋ ಬದಲಿಗೆ ಈ ರೀತಿ ಎಣ್ಣೆನ ಹಚ್ಚೋದ್ರಿಂದ ನಾವು ಕರಿತಕ್ಕಂಥ ಎಣ್ಣೆ ಹಾಳಾಗೋದಿಲ್ಲ. ಹಾಗಾಗಿ ನಾನಿಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಲಟ್ಟಿಸ್ಕೊಳ್ತಿದ್ದೀನಿ. ಅಂದರೆ ಇದು ಒಂದು ಪೂರಿನ ನಾವು ಎಣ್ಣೆಗೆ ಹಾಕಿದಾಗ ಹಿಟ್ಟು ಹಚ್ಚೋದ್ರಿಂದ ಹಿಟ್ಟು ಬಿಟ್ಕೊಂಡು ಬಿಡುತ್ತೆ ಎಣ್ಣೆಲಿ, ಮತ್ತು ಎಣ್ಣೆನ ನಾವು ರೀಯೂಸ್ ಮಾಡಲಿಕ್ಕೆ ಒಂದು ಸ್ವಲ್ಪ ಕಷ್ಟ ಅನಿಸುತ್ತೆ. ಹಾಗಾಗಿ ಈ ರೀತಿ ಒಂದು ಸ್ವಲ್ಪ ಉಳ್ಳೆಗೆ ಎಣ್ಣೆ ಹಚ್ಕೊಂಡು ಕೆಳಗಡೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ನಾವು ಲಟ್ಟಿಸ್ಕೊಂಡ್ರೆ ನಮಗೆ ಬೇಕಾಗಿರ್ತಕ್ಕಂಥ ಪೂರಿ ಬೇಗನೆ ರೆಡಿಯಾಗಿರುತ್ತೆ. ನೋಡಿ, ಈ ರೀತಿ ರೆಡಿ ಮಾಡಿಕೊಂಡು ಪ್ರತಿಯೊಂದನ್ನು ನಾನು ಇದೇ ರೀತಿಯಲ್ಲಿ ರೆಡಿ ಮಾಡಿ ಇಟ್ಕೊಳ್ತಿದ್ದೀನಿ. ಒಂದು 4ರಿಂದ 5 ಪೂರಿನ ಲಟ್ಟಿಸಿ ಇಟ್ಕೊಂಡಿದ್ದೆ. ಪ್ರತಿ ಸರನೂ ಕೂಡ ಇದೇ ರೀತಿಯಲ್ಲಿ ಎಣ್ಣೆ ಹಚ್ಕೊಂಡು ಉಳ್ಳೆಗೆ ಲಟ್ಟಿಸ್ತಾ ಹೋದರೆ ಸಾಕು. ಎಣ್ಣೆ ಒಂದು ಸ್ವಲ್ಪನೂ ಕೂಡ ಹಾಳಾಗದೇ ಇರೋ ರೀತಿಯಲ್ಲಿ ಮೊದಲಿನ ಸ್ಥಿತಿಯಲ್ಲೇ ಇರುತ್ತೆ. ಹಾಗಾಗಿ ಈ ರೀತಿ ಒಂದ್ಸರಿ ಟ್ರೈ ಮಾಡಿ. ಆಲ್ರೆಡಿ ನಾನು ಗ್ಯಾಸ್ ಮೇಲೆ ಎಣ್ಣೆನ ಕಾಯ್ಲಿಕ್ಕಿಟ್ಟಿದ್ದೆ. ಎಣ್ಣೆ ಕಾದಿತ್ತು. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ನಾನು ಲಟ್ಟಿಸಿರ್ತಕ್ಕಂಥ ಒಂದು ಪೂರಿನ ಹಾಕ್ಕೊಳ್ತಿದ್ದೀನಿ. ನೀವು ನೋಡ್ತಿದ್ದೀರಲ್ಲ, ಈ ರೀತಿ ಅವಲಕ್ಕಿನ ಬಳಸಿ ಮಾಡಿರ್ತಕ್ಕಂಥ ಪೂರಿ ಮೈದಾ ಹಿಟ್ಟಿನ ಪೂರಿಗಿಂತ ಪರ್ಫೆಕ್ಟಾಗಿ ಉಬ್ಕೊಂಡು ಬಂದಿರುತ್ತೆ. ಹಾಗೆ ಒಂದು ಸ್ವಲ್ಪ ಸಕ್ಕರೆ ಯೂಸ್ ಮಾಡಿರೋದ್ರಿಂದ ಕಲರ್ ಕೂಡ ನಿಮಗೆ ಯಾವ ರೀತಿಯಲ್ಲಿ ಬೇಕೋ ಅದೇ ರೀತಿಯಲ್ಲಿ ಸಿಗುತ್ತೆ. ನಿಮಗೆ ನೋಡ್ಕೊಳ್ಳಿ, ಮೆತ್ತಗೆ ಬೇಕು ಅಂತಂದರೆ ಬೇಗ ತಕ್ಕೊಳ್ಳಿ, ಇಲ್ಲ ಅಂತಂದರೆ ಒಂದು ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ವೇಟ್ ಮಾಡಿಕೊಂಡು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿಯಲ್ಲಿ ಬೇಯಿಸ್ಕೊಂಡ್ರೆ ಉಬ್ಬಿ ಬರ್ತಕ್ಕಂಥ ಪೂರಿ ಪರ್ಫೆಕ್ಟಾಗಿ ರೆಡಿಯಾಗಿರುತ್ತೆ. ಹಾಗೆ ಲಟ್ಸುವಾಗ ಕೂಡ ಅಷ್ಟೇ, ಒಂದು ಸ್ವಲ್ಪ ನೀವು ತಟ್ಟಿ ಲಟ್ಸೋಕೆ ಹೋಗಬೇಡಿ, ನಿಧಾನವಾಗಿ ಎಡ್ಜಸ್ಟ್ನಲ್ಲಿ ಲಟ್ಟಿಸ್ಕೊಂಡ್ರೆ ಈ ರೀತಿ ಉಬ್ಬಿ ಬರ್ತಕ್ಕಂಥ ಪೂರಿ ಕರೆಕ್ಟಾಗಿರುತ್ತೆ. ಈ ಒಂದು ಪೂರಿ ಅಷ್ಟೇ ಅಲ್ಲ, ನೀವು ಯಾವ ಪೂರಿ ಆದರೂ ಚಪಾತಿ ಆದರೂ ಲಟ್ಟಿಸುವಾಗ ಒಂದು ಸ್ವಲ್ಪ ಪ್ರೆಷರ್ನ ಕಡಿಮೆ ಹಾಕಿ ಲಟ್ಟಿಸ್ಕೊಳ್ಳೋದ್ರಿಂದ ಈ ರೀತಿ ಉಬ್ಬಿಕೊಂಡು ಬರುತ್ತೆ. ಅಕಸ್ಮಾತ್ ನಾವು ಸೌಂಡ್ ಮಾಡಿ ಅಥವಾ ಪ್ರೆಷರ್ ಹಾಕಿ ಲಟ್ಟಿಸೋದ್ರಿಂದ ಪೂರಿ ಅಲ್ಲಿ ಉಬ್ಕೊಂಡು ಬರೋದು ಸ್ವಲ್ಪ ಕಡಿಮೆ. ಹಾಗಾಗಿ ಪ್ರೆಷರ್ನ ಕಡಿಮೆ ಹಾಕಿ ಪೂರಿ ಅಥವಾ ಚಪಾತಿನ ಲಟ್ಟಿಸ್ಕೊಂಡಾಗ ಈ ರೀತಿಯಲ್ಲೇ ಉಬ್ಕೊಂಡು ಬರುತ್ತೆ. ನೋಡಿ, ಒಂದು ಅರ್ಧ ಕಪ್ಪು ಅಥವಾ ಕಾಲು ಕಪ್ ಅವಲಕ್ಕಿ, 1 ಕಪ್ ರವೆ ಇತ್ತು ಅಂತಂದರೆ ಸಾಕು. ಗೋಧಿ ಹಿಟ್ಟಾಗಲಿ ಮೈದಾ ಹಿಟ್ಟಾಗಲಿ ಇಲ್ಲದೆ ಈ ರೀತಿ ಉಬ್ಬಿ ಬರ್ತಕ್ಕಂಥ ಪೂರಿನ ಮಾಡ್ಕೊಳ್ಬೋದು. ನಾನಿಲ್ಲಿ ಪ್ರತಿಯೊಂದನ್ನು ಕೂಡ ತೋರಿಸಿದ್ದೀನಿ. ಕರೆಕ್ಟಾಗಿ ಪರ್ಫೆಕ್ಟಾಗಿ ಉಬ್ಕೊಂಡೇ ಬಂದಿತ್ತು ಪೂರಿ. ಎಲ್ಲೂ ಕೂಡ ಒಂದು ಕೂಡ ಉಬ್ಬದೇ ಇರೋ ರೀತಿಯಲ್ಲಿ ಇರಲಿಲ್ಲ. ನೋಡಿ, ಈ ರೀತಿ ಉಬ್ಕೊಂಡೇ ಬಂದಿರುತ್ತೆ. ಈ ಒಂದು ಪೂರಿಗೆ ನಾನಿಲ್ಲಿ ಆಲೂಗಡ್ಡೆ ಪಲ್ಯ ಮಾಡ್ಕೊಂಡಿದ್ದೆ. ನೀವು ಬೇಕು ಅಂದರೆ ಕಾಯಿ ಚಟ್ನಿ ಕೂಡ ಮಾಡ್ಕೊಳ್ಬೋದು. ಹಾಗೆ ಈ ಒಂದು ಪೂರಿ ಸ್ವಲ್ಪ ಎಣ್ಣೆನ ಕಡಿಮೆ ರೀತಿಯಲ್ಲಿ ಹೀರ್ಕೊಳ್ಳುತ್ತೆ. ಮೈದಾ ಹಿಟ್ಟಿಗಿಂತ ಗೋಧಿ ಹಿಟ್ಟಿಗಿಂತ ಕಡಿಮೆ ಎಣ್ಣೆನ ಹೀರ್ಕೊಂಡಿರುತ್ತೆ, ಲೆಸ್ಸಾಗಿ ಎಣ್ಣೆನ ತೊಗೊಂಡಿರುತ್ತೆ. ಇವತ್ತಿನ ಈ ಒಂದು ಪೂರಿ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಒಂದು ರೆಸಿಪಿನ ಶೇರ್ ಮಾಡಿ. ಮತ್ತೊಂದು ಹೊಸ ರುಚಿಯೊಂದಿಗೆ ಸಿಗೋಣ. ನಮಸ್ಕಾರ. Thank you for watching.